Hello friends, welcome back to gruhiniya kalike. Friends, ಇದನ್ನು ನಾನು ಪಾರಿಜಾತ ಅಥವಾ ಇರುಳು ಮಲ್ಲಿಗೆ ಅಂತಲೇ ಕರೆಯಲಾಗುತ್ತಿರುವ ಒಂದು ಹೂವಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಪಾರಿಜಾತದ ಬಗ್ಗೆ ಕಂಪ್ಲೀಟಾಗಿ ಏನೇನು ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣವಾ. ಹರಳಿದಾಗ ಹೆಚ್ಚು ಕಡಿಮೆ ಸೂಜಿ ಮಲ್ಲಿಗೆಯನ್ನು ಹೋಲುವ ಪಾರಿಜಾತದ ಹೂವನ್ನು ರಾತ್ರಿ ಮಲ್ಲಿಗೆ ಎಂದು ಸಹ ಕರೆಯಲಾಗುತ್ತೆ. ಈ ಹೂವು ನೋಡಲಿಕ್ಕೆ ಎಷ್ಟು ಚಂದವೋ ಅಷ್ಟೇ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಇದನ್ನು ಅಸ್ತಮಾಗೆ ಪಾರಿಜಾತದ ಎಲೆಗಳು ಅಲರ್ಜಿ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ. ಪಾರಿಜಾತದ ಬಳಕೆಯಿಂದ ಅಸ್ತಮಾವನ್ನು ಸಹ ದೂರ ಇಟ್ಕೋಬಹುದು. ಇನ್ನು ಸಂಧಿವಾತ ಸಮಸ್ಯೆ, ಕೀಲು ನೋವು ಅಥವಾ ಸಂಧಿವಾತ ಸಮಸ್ಯೆಯನ್ನ ಬಳಲ್ತ ಸಮಸ್ಯೆಯಿಂದ ಬಳಲ್ತಿರೋರಿಗೆ ಪಾರಿಜಾತದಿಂದ ಕಡಿಮೆ ಮಾಡ್ಕೋಬಹುದು. ಇದಕ್ಕಾಗಿ ರಾತ್ರಿ ಆರರಿಂದ ಏಳು ಪಾರಿಜಾತದ ಎಲೆಗಳನ್ನು ಚೆನ್ನಾಗಿ ಅರೆದು ನೀರಿನಲ್ಲಿ ಬೆರೆಸಿ ಕುದಿಸಬೇಕು. ಈ ನೀರಿನ ಪ್ರಮಾಣವನ್ನು ಅರ್ಧಕ್ಕೆ ಇಳಿಯುವಾಗ ಕುದಿಸಬೇಕು. ನಂತರ ತಣ್ಣಗಾಗಲು ಬಿಡಿ. ಉಗುರು ಬೆಚ್ಚಗಾಗಿರುವ ಈ ರಸವನ್ನು ಬೆಳಗಿನ ಸಮಯದಲ್ಲಿ ದಿನದ ಪ್ರಥಮ ಆಹಾರವಾಗಿ ಸೇವನೆ ಮಾಡ್ತಾ ಬಂದರೆ, ಈ ರಸವನ್ನು ಸೇವನೆ ಮಾಡ್ತಾ ಬಂದರೆ ಮೂಲ್ ನಮಗೆ ಕೀಲು ನೋವು ಅಥವಾ ಸಂಧಿವಾತದ ಸಮಸ್ಯೆಯಿಂದ ನಿವಾರಣೆಯನ್ನು ಪಡ್ಕೋಬಹುದು. ಇನ್ನು ಶೀತ, ಕೆಮ್ಮು ಮತ್ತು ಜ್ವರಕ್ಕೆ ಪಾರಿಜಾತವು ನಮ್ಮ ದೇಹದಲ್ಲಿ ಕಫ ನಿವಾರಕವಾಗಿ ಕೆಲಸವನ್ನು ಮಾಡುತ್ತೆ. ಅಲ್ಲದೆ ಇದು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿರೋದ್ರಿಂದ ಇದು ಕೆಮ್ಮು, ಶೀತವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ನಿವಾರಿಸುತ್ತೆ. ಪಾರಿಜಾತದ ಎಲೆಗಳನ್ನು ತೆಗೆದುಕೊಂಡು ನುಣ್ಣಗೆ ಅರೆದು ಹಿಂಡಿ ಅದರ ರಸವನ್ನು ಸಂಗ್ರಹಿಸಿ ಮತ್ತು ನೀರಿನಲ್ಲಿ ಬೆರೆಸಿ ಕುಡಿಯಿರಿ. ಈ ರೀತಿ ಮಾಡೋದ್ರಿಂದ ಶೀತ, ಕೆಮ್ಮು ಸಹ ನಿವಾರಣೆಯಾಗುತ್ತೆ. ಇನ್ನು ಕ್ಯಾನ್ಸರ್ನಿಂದ ಬಳಲುತ್ತಿರೋರಿಗೆ ಇದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ದೇಹದಲ್ಲಿ ಕ್ಯಾನ್ಸರ್ ಕೋಶಗಳು ಬೆಳವಣಿಗೆ ಆಗದಂತೆ ನೋಡಿಕೊಳ್ಳಲು ಪಾರಿಜಾತದ ಎಲೆಗಳನ್ನು ಬಳಸಲಾಗುತ್ತದೆ. ಇದರಲ್ಲಿರುವ ಅತ್ಯಧಿಕ ಆಂಟಿ ಆಕ್ಸಿಡೆಂಟ್ಗಳು ಇದಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಪಾರಿಜಾತದ ಎಲೆಗಳನ್ನು ಮಲೇರಿಯಾ ಹಾಗೂ ಡೆಂಗ್ಯೂ ಚಿಕಿತ್ಸೆಗೆ ಆಯುರ್ವೇದದಲ್ಲಿ ಔಷಧಿಯಾಗಿ ಬಳಸಲಾಗುತ್ತೆ. ಜ್ವರದ ಚಿಕಿತ್ಸೆಗೆ ಮರದ ತೊಗಟೆಯನ್ನು ಕಷಾಯವಾಗಿ ನೀಡಲಾಗುತ್ತೆ. ಪಾರಿಜಾತದ ಎಣ್ಣೆಯನ್ನು ಆಲಿವ್ ಎಣ್ಣೆಯೊಂದಿಗೆ ಬೆರೆಸಿ ಅಂಗಾಲಿಗೆ ಉಜ್ಜೋದ್ರಿಂದ ಜ್ವರ ಸಹ ಕಡಿಮೆ ಆಗುತ್ತೆ. ಇನ್ನು ಮಂಡಿ ನೋವಿದ್ದಾಗ ಪಾರಿಜಾತದ ಎಲೆಗಳನ್ನು ಪೇಸ್ಟ್ ಮಾಡಿ ಕೊಬ್ಬರಿ ಎಣ್ಣೆಯೊಂದಿಗೆ ಬೆರೆಸಿ ಹಚ್ಚೋದ್ರಿಂದ ಮಂಡಿ ನೋವು ಸಹ ನಿವಾರಣೆ ಆಗುತ್ತೆ. ಪಾರಿಜಾತದ ಸೇವನೆಯಿಂದ ಮಲಬದ್ಧತೆ ಸಹ ದೂರವಾಗುತ್ತೆ. ಇನ್ನು ಮೂಗಿನ ರಕ್ತಸ್ರಾವದ ಸಮಸ್ಯೆಗೆ ರಾಮಬಾಣ. ಈ ಗಿಡದ ಎಲೆಯನ್ನು ಬಾಯಿಯಲ್ಲಿ ಇಟ್ಟುಕೊಂಡು ಅಗೀರಿ. ಇದು ಮೂಗು, ಕಿವಿ, ಗಂಟಲು ಇತ್ಯಾದಿಗಳಿಂದ ಹೊರಬರುವ ರಕ್ತವನ್ನು ನಿಲ್ಲಿಸುತ್ತೆ. ಇನ್ನು ಹೊಟ್ಟೆಯ ಹುಳುಗಳನ್ನು ಸಹ ತೊಡೆದು ಹಾಕುತ್ತದೆ ಪಾರಿಜಾತ. ಸಕ್ಕರೆ ಕಾಯಿಲೆ ನಿವಾರಣೆಗೆ ಸಹಕಾರಿ ಪಾರಿಜಾತ. ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂದರೆ ಅಂತಹ ಜನರು ಹತ್ತರಿಂದ ಮೂವತ್ತು ಎಮ್ ಎಲ್ ಪಾರಿಜಾತ ಎಲೆಗಳ ಕಷಾಯವನ್ನು ತಯಾರಿಸಿ ಸೇವನೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸಕ್ಕರೆ ಸಕ್ಕರೆಯನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬಹುದು.
ಸೊಂಟ ನೋವಿನಿಂದ ಮುಕ್ತಿ ಪಡೆಯಲು ಮೂರರಿಂದ ನಾಲ್ಕು ಪಾರಿಜಾತದ ಎಲೆಗಳನ್ನು ಕುದಿಸಿ ಕಷಾಯ ತಯಾರಿಸಿ ಅದನ್ನು ಶೋಧಿಸಿ ದಿನಕ್ಕೆ ಎರಡು ಬಾರಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಆ ನೋವಿನಿಂದ ಮುಕ್ತಿಯನ್ನು ಪಡೆಯಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ಪಾರಿಜಾತದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಅಷ್ಟೇ ಅಲ್ಲ, ಇದನ್ನು ನಿಮ್ಮ ಮುಖದಲ್ಲಿರುವ ಕಲೆ ಅಥವಾ ಪಿಂಪಲ್ಸನ್ನು ಹೋಗಲಾಡಿಸಲು ಸಹ ಪಾರಿಜಾತದ ಎಲೆಯನ್ನು ಅಥವಾ ಹೂವನ್ನು ಮುಖಕ್ಕೆ ಅರೆದು ಅಪ್ಲೈ ಮಾಡೋದ್ರಿಂದ ಪಾರಿಜಾತದಲ್ಲಿರುವಂಥ ಒಂದು ದಿವ್ಯ ಒಂದು ಔಷಧಿ ನಿಮ್ಮ ಮುಖದಲ್ಲಿರುವ ಕಲೆ ಅಥವಾ ಪಿಂಪಲನ್ನು ಸಹ ನಿವಾರಣೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ತಡ ಮಾಡಬೇಡಿ, ಮನೆಯಲ್ಲಿರುವ ಪಾರಿಜಾತದ ಒಂದು ಹೂವನ್ನು ದೇವರಿಗೆ ಬಳಸೋದ್ರ ಮೂಲಕ ನೀವು ಅದ್ರ ಜೊತೆಯಲ್ಲಿರುವಂಥ ಒಂದು ಬೆನಿಫಿಟ್ಸನ್ನು ನಿಮ್ಗೆ ನಿಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರ ಮೂಲಕ ಅಥವಾ ಆಹಾರದಲ್ಲಿ ಸೇವನೆ ಮಾಡೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನು ನೀವೇ ನೋಡ್ಕೋಬಹುದು. ತಡ ಮಾಡಬೇಡಿ ಫ್ರೆಂಡ್ಸ್, ಪಾರಿಜಾತವನ್ನು ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ. Thank you for watching. Thank you.